ನನ್ನ ಮಾತೃಭೂಮಿಗೆ ಗಡಿಯಲ್ಲಿ ರಾತ್ರಿ ಹಗಲೆನ್ನದೆ ಚಳಿ ಮಳೆ ಗಾಳಿ ಬಿಸಿಲು ಅನ್ನ ಲೆಕ್ಕಿಸದೆ, ತಂದೆ ತಾಯಿಯ ಕಡೆ ಗಮನ ಕೊಡದೆ, ಹೆಂಡತಿ ಮಕ್ಕಳನ್ನ ಮರೆತು ಶತ್ರು ಸೇನೆಯ ಕಡೆಗೆ, ಶತ್ರು ದಿಕ್ಕಿನ ಕಡೆಗೆ, ಶತ್ರು ದೇಶದ ಕಡೆಗೆ ಗನ್ನನ್ನ ಗುರಿಯಾಗಿಟ್ಟು ರಾತ್ರಿ ಹಗಲು ಕಾಯ್ತಾ ಇರ್ತಕ್ಕಂಥ ನಮ್ಮ ಸೈನಿಕರು, ನಮ್ಮನ್ನ ರಕ್ಷಣೆ ಮಾಡೋರ ಬಗ್ಗೆ ನಾನು ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಜೀವನ ವ್ಯರ್ಥ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪರವಾಗಿ ನಿಮ್ಮ ಧ್ವನಿಯಾಗಿ ನಾನು ಮಾತಾಡೋದಕ್ಕೆ ನಿಂತಿದ್ದೀನಿ. ಬಂಧುಗಳೇ, ಕಳೆದ ಎರಡು ದಿನ, ನಿನ್ನೆ ಮತ್ತು ಇವತ್ತು ನಾನು ಮೂರನೇ ಕಾರ್ಯಕ್ರಮದಲ್ಲಿ ಇದ್ದೀನಿ. ನಿಮ್ಮೆಲ್ಲರ ಸಹಕಾರದಿಂದ ನನಗೊಂದು ಆ ಭಾಗ್ಯ ಸಿಕ್ಕಿದೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಸೈನಿಕರ ಸಮ್ಮುಖದಲ್ಲಿ ನಾನು ಇರೋ ರೀತಿಯಲ್ಲಿ ಎರಡು ದಿನ ಕಳೆದಿದ್ದೀನಿ. ಈ ಸಮಯದಲ್ಲಿ ಒಂದು ನನಗನ್ಸುತ್ತೆ, ನಮ್ಮ ಮುಂದಿನ ಯುವ ಪೀಳಿಗೆಗೆ, ನಮ್ಮ ಯುವಕರಿಗೆ, ನಮ್ಮ ಮಕ್ಕಳಿಗೆ ಸೈನಿಕರ ಬಗ್ಗೆ ಮಾಹಿತಿನೇ ಇಲ್ಲದೆ ಇದ್ರೆ ಇವತ್ತು ಸಮಾಜದಲ್ಲಿ ಯಾವ ಯಾವ ಗೊಂದಲಗಳಿದೆ ಅದಕ್ಕೆಲ್ಲ ಮೂಲ ಕಾರಣವೇ ನಾವು ಈ ಒಂದು ಮಾಹಿತಿಯನ್ನ ಆ ಮಕ್ಕಳಿಗೆ ಮತ್ತು ಯುವಕರಿಗೆ ತಲುಪಿಸದೇ ಇರೋದು ಅಂತ ನನಗನ್ಸುತ್ತೆ. ಬಂಧುಗಳೇ, ಕಾರ್ಗಿಲ್ ಯುದ್ಧದಲ್ಲಿ ಇದನ್ನ ಯುದ್ಧ ಅಂತ ಹೇಳೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಒಂದು ಕಾರ್ಗಿಲ್ ಪ್ರದೇಶವನ್ನ ವಶಪಡಿಸಿಕೊಂಡಿದ್ದಂತಹ ಪ್ರದೇಶವನ್ನ ಪುನಃ ನಾವು ವಾಪಸ್ ಪಡೆಯುವಂಥದ್ದು ಅಂದ್ರೆ ಅದೊಂದು ಸಣ್ಣ ಯುದ್ಧನೇ. ಈ ಯುದ್ಧದಲ್ಲಿ ಐನೂರ ಇಪ್ಪತ್ತೇಳು ಜನ ವೀರ ಯೋಧರು ಮರಣವನ್ನು ಹೊಂದಿದ್ದಾರೆ, ಅವರ ಬಲಿದಾನವನ್ನ ಮಾಡಿದ್ದಾರೆ, ಅವರ ಪ್ರಾಣಾರ್ಪಣೆಯನ್ನು ಮಾಡಿದ್ದಾರೆ. ಐನೂರ ಇಪ್ಪತ್ತೇಳು ಜನ ಯುದ್ಧ ಭೂಮಿಯಲ್ಲೇ. ಗಾಯಗೊಂಡವರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನ. ಅದರಲ್ಲಿ ಆಸ್ಪತ್ರೆಗೆ ಬಂದು ಕಾರ್ಗಿಲ್ ವಿಜಯದ ನಂತರ ತಮ್ಮ ಪ್ರಾಣಾರ್ಪಣೆ ಮಾಡಿದವರು ಹತ್ತು ಜನ. ಇದು ನಮ್ಮ ದೇಶದ ಕಡೆ ಲೆಕ್ಕ ಹಾಕಿದರೆ, ಪಾಕಿಸ್ತಾನದ ಕಡೆ ಲೆಕ್ಕ ಹಾಕಿದರೆ ಸಾವಿರಾರು ಸಾವುಗಳು, ಸಾವಿರಾರು ಗಾಯಗೊಂಡವರು. ಆದರೆ ಅವತ್ತಿನಿಂದ ಇವತ್ತಿನವರೆಗೆ ಪಾಕಿಸ್ತಾನ ಯಾವುದೇ ಲೆಕ್ಕವನ್ನ ಸರಿಯಾಗಿ ಕೊಡಲ್ಲ. ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಗಾಯಗೊಂಡಿದ್ದಾರೆ, ಅದು ಯುದ್ಧದ ನೀತಿ. ನಮ್ಮ ದೇಶವನ್ನು ಕೊಡಬೇಕು, ವೈರಿ ದೇಶವನ್ನು ಕೊಡಬೇಕು. ಆದ್ರೆ ಇವತ್ತಿನವರೆಗೆ ಯಾವುದೇ ಸಂದರ್ಭದಲ್ಲೂ ಪಾಕಿಸ್ತಾನ ಸರಿಯಾದ ಅಂಕಿಅಂಶವನ್ನ ಕೊಟ್ಟಿಲ್ಲ. ಕಾರ್ಗಿಲ್ ಯುದ್ಧದ ಒಂದೆರಡು ಘಟನೆಗಳನ್ನ ನಾನು ಹೇಳ್ತೀನಿ. ಕಾರ್ಗಿಲ್ ಯುದ್ಧದ ಸಮಯ ಮತ್ತು ಆ ಯುದ್ಧ ಹೇಗೆ ನಡೆದಿರಬಹುದು ಅಂತ ನಾವು ಊಹೆ ಮಾಡೋ ದೃಷ್ಟಿಯಲ್ಲಿ. ಬಂಧುಗಳೇ, ಕಾರ್ಗಿಲ್ ಯುದ್ಧದಲ್ಲಿ ಒಬ್ಬ ಯೋಧನ ವೀರ ಮರಣ ಆಗಿರುತ್ತೆ.
ಆ ವೀರ ಮರಣ ಆದಂತ ಸೈನಿಕನ ಶವ ಮನೆಗೆ ಬರುತ್ತೆ ಅಂತ ಸುದ್ದಿ ಗೊತ್ತಾಗಿದೆ. ಆ ಮನೆಯ ಸುತ್ತಲೂ ಪತ್ರಕರ್ತರು, ಊರಿನ ಜನ ಸೇರಿದ್ದಾರೆ. ಆ ಮನೆಯ ತಾಯಿ ಅಂದ್ರೆ ಯಾವ ಯೋಧನ ಹೆಂಡತಿ ಇದ್ದಾರೆ, ಅವರ ಕಣ್ಣಲ್ಲಿ ನೀರು ಬರೋದೇ ಇಲ್ಲ. ಬಂದವ್ರನ್ನೆಲ್ಲ ಮಾತಾಡಿಸ್ತಾರೆ, ಪತ್ರಕರ್ತರನ್ನೆಲ್ಲ ಮಾತಾಡಿಸ್ತಾರೆ, ಬಂದಿರುವಂತ ರಿಲೇಷನ್ ಮಾತಾಡಿಸ್ತಾರೆ, ಊರವ್ರನ್ನ ಮಾತಾಡಿಸ್ತಾರೆ. ಆ ಒಂದು ಮರಣ ಹೊಂದಿದಂತ ಆ ಶವ ಕೂಡ ಮನೆಗೆ ಬರುತ್ತೆ. ಶವ ಬಂದು ಮನೆಯಲ್ಲಿ ಇಟ್ಟ ಮೇಲೆ ಆ ಶವದ ಮೇಲಿರ್ತಕ್ಕಂತ ಯೂನಿಫಾರ್ಮ್ ಬಟ್ಟೆ ಏನಿದೆ ಅದನ್ನ ತಡ್ಕಾಡ್ತಾರೆ. ತಡ್ಕಾಡಿದಾಗ ಆ ಸೈನ್ಯದ ಡ್ರೆಸ್ ನಲ್ಲಿ ಇದ್ದಂತ ಒಂದು ಜೇಬಿನ ಒಳಗೆ ಒಂದು ಪತ್ರ ಇರುತ್ತೆ. ಆ ಪತ್ರವನ್ನ ಆಚೆ ತೆಗಿತಾರೆ. ಯಾರು ತೆಗಿತಾರೆ ಅಂದ್ರೆ ಹೆಂಡತಿನೇ ತೆಗಿತಾಳೆ. ತೆಗೆದು ಆ ಪತ್ರವನ್ನ ನೋಡ್ತಾ ಜೋರಾಗಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಪತ್ರಕರ್ತರಿಗೆ, ನೆಂಟರಿಷ್ಟರಿಗೆ ಆಶ್ಚರ್ಯ, ಇಲ್ಲಿಯವರೆಗೆ ಕಣ್ಣೀರೇ ಹಾಕದೇ ಇರುವಂತವಳು ಈಗ ಯಾಕೆ ಇಷ್ಟು ಅಳ್ತಾ ಇದ್ದಾರೆ? ಪತ್ರಕರ್ತರು ಕೂಡ ಕೇಳ್ತಾರೆ, ಈ ದುಃಖ ಉಮ್ಮಳಿಸೋದಕ್ಕೆ ಕಾರಣ ಏನು? ಇಲ್ಲಿವರೆಗೆ ನೀವು ಸ್ವಲ್ಪ ಧೈರ್ಯ ತಗೊಂಡಿದ್ರಿ, ನನ್ನ ಗಂಡ ವೀರಮರಣ ಹೊಂದಿದಾನೆ ಅಂತೇಳಿ ಧೈರ್ಯದಲ್ಲಿ ಇದ್ರಿ, ಆದ್ರೆ ಈಗ ಯಾಕೆ ಈ ರೀತಿ ಆದ್ರಿ? ಅದಕ್ಕೆ ಆ ತಾಯಿ ಹೇಳ್ತಾಳೆ, ನನ್ನ ಗಂಡ ನಾನು ಬರೆದಿರುವಂತ ಪತ್ರವನ್ನ ಓಪನ್ ಮಾಡೇ ಇಲ್ಲ, ತೆಗೆದೇ ನೋಡಿಲ್ಲ. ನಾನು ಗಂಡನಿಗೆ ಪತ್ರ ಬರೆದಿರೋದು ತೆಗೆದು ನೋಡೋದಕ್ಕೆ ಅಂತ. ಈ ಪತ್ರ ಬರೆದಂತ ಸಮಯದಲ್ಲಿ ಯುದ್ಧ ಪ್ರಾರಂಭ ಆಗಿತ್ತು. ಆ ಯೋಧ ಆ ಪತ್ರವನ್ನ ಓಪನ್ ಮಾಡ್ಲಿಲ್ಲ, ಜೋಬಲ್ಲಿ ಇಟ್ಕೊಂಡ. ಯಾಕಂದ್ರೆ ನಮಗೆಲ್ಲ ಗೊತ್ತಿದೆ, ಎಲ್ಲಾದ್ರೂ ಹೊರಗಡೆ ಗಂಡಸರು ಹೋದಾಗ ಹೆಂಗಸರು ಅನೇಕ ಸಾರಿ ಫೋನ್ ಮಾಡ್ತಾ ಇರ್ತಾರೆ, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಏನ್ ಮಾಡ್ತಿದ್ದೀರಿ ಅಂತ. ಸೈನಿಕರಿಗೂ ಕೆಲವು ಸಾರಿ ಈ ತರದ ಒಂದು ಸನ್ನಿವೇಶ ಇರುತ್ತೆ, ಪತ್ರ ಬರೆದ ಮೇಲೆ ಅದಕ್ಕೆ ತಕ್ಷಣ ಪತ್ರದ ಉತ್ತರ ಕೊಡಬೇಕು ಅನ್ನೋದು. ಅಕಸ್ಮಾತ್ ಏನೋ ಒಂದು ಗೊಂದಲ ಇತ್ತು ಪತ್ರದಲ್ಲಿ ಅಂತ ಹೇಳಿದ್ರೆ ಅವನಿಗೆ ಅಲ್ಲಿ ಫೀಲಿಂಗ್ ಶುರು ಆಗತ್ತೆ. ಅದಕ್ಕೆ ಆ ಸೈನಿಕ ಯಾವ ಫೀಲಿಂಗು ಬರಬಾರ್ದು ಅಂತ ಆ ಪತ್ರನೇ ಓಪನ್ ಮಾಡದೆ ಜೋಬಲ್ ಹಾಕೊಂಡಿರ್ತಾರೆ. ಆ ಪತ್ರವನ್ನ ತೆಗೆದು ನೋಡಿ ಯಾಕೆ ಹೇಳ್ತಾಳೆ ಅಂದ್ರೆ, ಆ ತಾಯಿ ಹೇಳ್ತಾಳೆ, ನನ್ನ ಗಂಡ ಯುದ್ಧಕ್ಕೆ ಹೋಗೋದು ಗೊತ್ತಿತ್ತು, ಆ ಯುದ್ಧದಲ್ಲಿ ನೀವು ವೀರ ಮರಣವನ್ನ ಹೊಂದಿದ್ರೆ ನನ್ನ ಗಂಡ ವೀರ ಮರಣ ಹೊಂದಿದ ಅಂತಾನೆ ನಾನು ಸ್ವಾಗತ ಮಾಡ್ತೀನಿ. ಅಕಸ್ಮಾತ್ ಯುದ್ಧ ಗೆದ್ದು ವಾಪಸ್ ಬಂದ್ರೆ ನನ್ನ ಗಂಡ ಯುದ್ಧದಲ್ಲಿ ಹೋರಾಟ ಮಾಡಿ ವೀರನಾಗಿ ವಾಪಸ್ ಬಂದಿದ್ದಾನೆ ಅಂತ ಸ್ವೀಕಾರ ಮಾಡ್ತೀನಿ. ಅಂದ್ರೆ ಎರಡೂ ರೀತಿಯಲ್ಲಿ ಸ್ವೀಕಾರ ಮಾಡ್ತೀನಿ. ನಾನು ಎದೆಯನ್ನ ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ, ನೀವೇನು ಯೋಚನೆ ಮಾಡಬೇಡ್ರಿ, ಧೈರ್ಯವಾಗಿ ನಮ್ಮ ದೇಶದ ರಕ್ಷಣೆ ನೀವು ಮಾಡಿ ಅಂತ ಪತ್ರದಲ್ಲಿ ಬಂದಿದೆ.
ಆ ಪತ್ರದಲ್ಲಿ ಇನ್ನೂ ಒಂದು ಸಂಗತಿಯನ್ನ ಬರೆದಿದ್ಲು. ಅವಳು ತುಂಬು ಗರ್ಭಿಣಿ, ನನಗೆ ಮಗು ಆದ್ರೆ ಅಕಸ್ಮಾತ್ ನೀವೇನಾದ್ರೂ ವೀರ ಮರಣ ಹೊಂದಿದ್ರೆ ಯುದ್ಧದಲ್ಲಿ ಆ ಜಾಗಕ್ಕೆ ಕರ್ಕೊಂಡು ಬಂದು ನನ್ನ ಮಗುವನ್ನ ತೋರಿಸ್ತೀನಿ, ನಿಮ್ಮಪ್ಪ ಈ ಸ್ಥಳದಲ್ಲೇ ಹೋರಾಟ ಮಾಡಿ ದೇಶಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡ್ದ ಅಂತ ನಾನು ತೋರಿಸ್ತೀನಿ ಅಂತ ಆ ಪತ್ರದಲ್ಲಿ ಬರೆದಿದ್ದೆ. ಬಂಧುಗಳೇ, ಗಂಡ ಯುದ್ಧಕ್ಕೆ ಹೋಗಿದ್ದಾನೆ. ಆ ಯುದ್ಧಕ್ಕೆ ಹೋದಂತ ಸಮಯದಲ್ಲಿ ಆ ಹೆಂಡತಿಯ, ಆ ತಾಯಿಯ ಮನಸ್ಸು ಹೇಗಿರಬೇಕು ಅಂತ ನೀವು ಯೋಚನೆ ಮಾಡಿ. ಆ ಪತ್ರವನ್ನ ತೋರಿಸ್ತಾ ಹೇಳ್ತಾಳೆ, ನನ್ನ ಗಂಡ ಯುದ್ಧಕ್ಕೆ ಹೋಗಕ್ ಮುಂಚೆ ಈ ಪತ್ರ ಓದಿದ್ರೆ ಯಾವ ಶತ್ರುವನ್ನ ಸದೆ ಬಡಿದ್ರು ಇನ್ನು ಹತ್ತು ಪಟ್ಟು ಸದೆ ಬಡಿತಾ ಇದ್ರು, ಆ ಪತ್ರವನ್ನ ನೋಡದೆ ಇರೋದು ನನಗೆ ದುಃಖ ಆಗ್ತಿದೆ. ಇನ್ನೊಂದು ಘಟನೆ, ಇದೇ ರೀತಿಯ ಒಂದು ವೀರ ಮರಣ ಹೊಂದಿದಂತ ಸೈನಿಕನ ಶವ ಮನೆಗೆ ಬರುತ್ತೆ. ತಂದೆ ಆ ಶವದ ಮೈ ಮೇಲೆ ಕೈ ಆಡಿಸ್ತಾರೆ. ಕೈ ಆಡಿಸಿ ಆ ದೇಹವನ್ನ ಸ್ವಲ್ಪ ಮೇಲೆ ಕೆತ್ತುತ್ತಾರೆ. ಜೊತೆಗಿರುವಂತ ಸೈನಿಕರಿಗೆ ಹೇಳ್ತಾರೆ, ಸ್ವಲ್ಪ ಬಾಡಿ ಮೇಲೆ ಕೆತ್ತರಿ, ಮೇಲೆ ಕೆತ್ತರಿ ಅಂತ. ಯಾಕೆ ಅಂತ ಕೇಳಿದ್ರೆ, ನಾನು ಬೆನ್ನು ನೋಡ್ಬೇಕು ನನ್ನ ಮಗಂದು ಅಂತ. ಯಾಕೆ ಬೆನ್ನು ನೋಡ್ಬೇಕು ಅಂತ ಹೇಳಿದ್ರೆ, ನನ್ನ ಮಗನ ಬೆನ್ನಿಗೆ ಗುಂಡೇಟು ಬಿದ್ದಿದೆಯೋ ಎದೆಗೆ ಗುಂಡೇಟು ಬಿದ್ದಿದೆಯೋ ನಾನು ನೋಡ್ಬೇಕು. ಬಹುಶಃ ನಿಮ್ಗೆ ಅರ್ಥ ಆಗಿರ್ಬೇಕು. ಯುದ್ಧದಲ್ಲಿ ಬೆನ್ನು ತೋರಿಸಿ ನನ್ನ ಮಗ ಬಂದಿದಾನೋ, ಎದೆ ತೋರಿಸಿ ನನ್ನ ಮಗ ಹೋರಾಟ ಮಾಡಿದಾನೋ, ಆ ಬೆನ್ನು ನೋಡ್ಬೇಕು ಅಂತೇಳಿ ಬೆನ್ನ ನೋಡಿ ಸಂತೋಷದಿಂದ ಅಲ್ಲಿರುವಂತ ಪತ್ರಕರ್ತರು ಹೇಳ್ತಾನೆ, ನನ್ನ ಮಗನ ಎದೆಗೆ ಗುಂಡು ಬಿದ್ದಿದೆ ನೋಡ್ರಿ, ನನ್ನ ಮಗನ ಎದೆಗೆ ಗುಂಡೆ ಬಿದ್ದಿದೆ ನೋಡ್ರಿ, ನನ್ನ ಮಗ ಗುಂಡಿಗೆಯನ್ನ ತೋರಿಸಿ ಹೋರಾಟ ಮಾಡಿ ಈ ಯುದ್ಧದಲ್ಲಿ ಹೋರಾಟ ಮಾಡಿದಾನೆ. ಅವನು ಗುಂಡಿಗೆ, ಗಟ್ಟಿಯಾದಂತ ಗುಂಡಿಗೆ ವೀರ ಮರಣವನ್ನು ಹೊಂದಿದ ನನ್ನ ಮಗ. ಯಾರೇ ಹೇಳ್ತಾರೆ, ತಂದೆ ಆದವನು ಮಗನ ಶವ ಮನೆಗೆ ಬಂದ್ರೆ ಗೋಳಾಡಿಕೊಂಡು ಅಳೋ ಅಂತ ಸನ್ನಿವೇಶದಲ್ಲಿ ನನ್ನ ಮಗ ಎದೆ ತೋರಿಸಿ ಹೋರಾಟ ಮಾಡಿದಾನೆ ಅಂತ ಆ ಸೈನಿಕ ಹೇಳ್ತಾನೆ ಅಂದ್ರೆ, ಆ ಸೈನಿಕನ ತಂದೆಯ ಗಟ್ಟಿ ಮನಸ್ಸು ಹೇಗಿರಬೇಕು. ಬಂಧುಗಳೇ, ಇನ್ನೂ ಒಂದು ಯೋಚನೆ ಮಾಡಿ. ಈ ಎಲ್ಲ ಐನೂರ ಇಪ್ಪತ್ತೇಳು ಜನ ಸೈನಿಕರ ವಯಸ್ಸೆಷ್ಟಿತ್ತು ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಿಮ್ಮ ಮಕ್ಕಳು ಯಾರಾದ್ರೂ ಇಪ್ಪತ್ತೆರಡರಿಂದ ಇಪ್ಪತ್ತೇಳು ವರ್ಷ ಇದ್ರೆ ಒಮ್ಮೆ ನೀವು ಅದನ್ನ ಯೋಚನೆ ಮಾಡಿ. ಎಲ್ಲ ಯೋಧರು ಯಾರು ಐನೂರ ಇಪ್ಪತ್ತೇಳು ಜನ ಸತ್ರು ಅಥವಾ ತ್ಯಾಗ ಮಾಡಿದ್ರು, ಬಲಿದಾನ ಮಾಡಿದ್ರು, ವೀರಮರಣ ಹೊಂದಿದ್ರು, ಅವರ ಎಲ್ಲರ ವಯಸ್ಸು ಇಪ್ಪತ್ತೆರಡರಿಂದ ಇಪ್ಪತ್ತೇಳು.
ಊಹೆ ಮಾಡಿ. ನಮ್ಮಲ್ಲಿ ಅನೇಕ ಜನ ಯುವಕರು ಕೆಲಸ ಹುಡುಕೊಂಡೇ ಬೀದಿ ನಾಯಿ ತರ ಅಲಿತಾನೇ ತನ್ನ ಜೀವನ ಕಳೆದು ಬಿಟ್ಟಿರ್ತಾರೆ ಈ ವಯಸ್ಸಲ್ಲಿ. ಆದ್ರೆ ಸೈನ್ಯಕ್ಕೆ ಸೇರಿದಂತ ಯುವಕ ಇಪ್ಪತ್ತೆರಡರಿಂದ ಇಪ್ಪತ್ತೇಳು ವರ್ಷದ ಒಳಗೆ ಈ ದೇಶಕ್ಕೆ ಪ್ರಾಣಾರ್ಪಣೆಯನ್ನೇ ಮಾಡ್ಬಿಟ್ಟಿದ್ದಾರೆ. ಇದು ನಾವು ಅರ್ಥ ಮಾಡ್ಕೊಳ್ಳೋದು. ಈ ದೇಶವನ್ನ ಗಡಿ ಕಾಯೋದ್ರಲ್ಲಿ ಸೈನಿಕರು ಅಪ್ರತಿಮ ಗಟ್ಟಿತನವನ್ನ ತೋರಿಸ್ತಾರೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ನಮ್ಮ ಸೈನಿಕರು ಯಾವುದೇ ಶತ್ರು ಸೇನೆಯನ್ನ ಸದೆ ಬಡಿದು ಈ ದೇಶವನ್ನ ರಕ್ಷಣೆ ಮಾಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಗ್ಯಾರಂಟಿ ಇಲ್ಲದೆ ಇರೋದು ಯಾವುದು ಅಂದ್ರೆ ದೇಶದ ಒಳಗೇ ಇರ್ತಕ್ಕಂಥ ಶತ್ರುಗಳ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ಬಂಧುಗಳೇ, ಇವತ್ತು ಕಾರ್ಗಿಲ್ ವಿಜಯ ದಿವಸವನ್ನ ನಾವು ಆಚರಿಸ್ತಾ ಇದ್ದೀವಿ. ಕಾರ್ಗಿಲ್ ವಿಜಯ ದಿವಸವನ್ನ ಆಚರಿಸುವಂತಹ ಸಮಯದಲ್ಲಿ ಆಪರೇಷನ್ ವಿಜಯ್ ಅನ್ನತಕ್ಕಂತ ಒಂದು ಯೋಜನೆಯನ್ನ ಏನು ಕೇಂದ್ರ ಸರ್ಕಾರ ಕೊಟ್ಟಿತ್ತು, ಆ ಆಪರೇಷನ್ ವಿಜಯ್ ಮೂಲಕ ಕಾರ್ಗಿಲ್ ತುತ್ತ ತುದಿಯಲ್ಲಿ ರಾಷ್ಟ್ರಧ್ವಜವನ್ನ ಆರಿಸಿದ ದಿನ ನಿನ್ನೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಹೋರಾಟ ನಡೀತು. ನಮ್ಮ ಎಲ್ಲ ವೀರ ಯೋಧರು ಆ ಒಂದು ಕೆಲಸವನ್ನ ಗಟ್ಟಿತನದಿಂದ ಈ ದೇಶವನ್ನ ರಕ್ಷಣೆ ಮಾಡಿಕೊಟ್ರು. ಆದ್ರೆ ಇವತ್ತು ದೇಶದ ಒಳಗೆ ಇರ್ತಕ್ಕಂಥ ಸನ್ನಿವೇಶವನ್ನ ನಾನು ಸ್ವಲ್ಪ ಗಮನ ತರ್ತೇನೆ. ಯಾಕಂದ್ರೆ ಯೋಧರು ದೇಶ ಗಡಿ ಕಾಯ್ಬೇಕಾದ್ರೆ ಒಳಗಿರುವಂತವ್ರು ನಾವೇನ್ರಿ ಮಾಡ್ತಾ ಇದ್ದೀವಿ, ನಮ್ಮ ಸಮಾಜ ಹೇಗಿರಿ ಇದೆ? ಇವತ್ತು ಈ ದೇಶದಲ್ಲಿ ಶತ್ರುಗಳಿಗೆ ಅನ್ನಿಸ್ಬಿಟ್ಟಿದೆ, ಗಡಿಯಲ್ಲಿ ನಾವು ನಮ್ಮ ಸೈನಿಕರನ್ನ, ಭಾರತದ ಸೈನಿಕರನ್ನ ಎದುರಾಕೊಳ್ಳಕ್ ಸಾಧ್ಯ ಇಲ್ಲ, ಎದುರಿಸೋದಕ್ ಸಾಧ್ಯ ಇಲ್ಲ ಅಂತ. ಅವರು ಬಂದ್ರೆ ಕೆಲವು ಜಿರಳೆ ಮರಿಗಳು ಗೂಡಿಂದ ಬಂದ ಹಾಗೆ ಟೆರರಿಸ್ಟ್ ಅನ್ಕೊಂಡು ಕೆಲವರು ಬರ್ತಾ ಇದ್ದಾರೆ, ನಮ್ಮ ಸೈನಿಕರ ಗುಂಡೇಟಿಗೆ ಬಲಿ ಆಗ್ತಾ ಇದ್ದಾರೆ. ಆದ್ರೆ ಯುದ್ಧ ಮಾಡುವಂತ ಸ್ಥಿತಿಯಲ್ಲಿಲ್ಲ. ಚೈನಾ ಯುದ್ಧ ಮಾಡುವಂತ ಸಮಯದಲ್ಲೂ ಚೈನಾದ ಸೈನಿಕರು ಒಂದು ವರದಿ ಬಂದಿತ್ತು, ಭಾರತೀಯ ಸೈನಿಕರು ಎಷ್ಟು ದಿನ ಬೇಕಾದ್ರೂ ಯುದ್ಧ ಮಾಡ್ತಾರೆ, ಅವರಿಗೆ ಆ ತಾಕತ್ತಿದೆ. ಆದ್ರೆ ಚೈನಾದ ಸೈನಿಕರು ಅಷ್ಟು ದಿನ ಯುದ್ಧ ಮಾಡಕ್ ಅವರಿಗೆ ತಾಕತ್ತಿಲ್ಲ, ಆ ಧೈರ್ಯ ಇಲ್ಲ ಅವರಿಗೆ ಅಂತ. ಕಾರಣ ಅಂದ್ರೆ ಕಾರ್ಗಿಲ್ ಯುದ್ಧದಲ್ಲಿ ನಾವು ನೋಡಿದೀವಿ, ಇಲ್ಲೇ ಬೆಂಗಳೂರಿನಲ್ಲಿ ನಮ್ಮ ಜೊತೆಗೆ ಒಬ್ರು ಸೈನಿಕರಿದ್ದಾರೆ, ನವೀನ್ ನಾಗಪ್ಪ ಅಂತೇಳಿ. ಅವರ ಅನುಭವವನ್ನು ಹೇಳ್ತಿದ್ರು. ಅವರು ಕಾರ್ಗಿಲ್ ಯುದ್ಧದಲ್ಲಿ ಯುದ್ಧ ಮಾಡುವಂತಹ ಸಮಯದಲ್ಲಿ, ಯುದ್ಧದ ಸಮಯದಲ್ಲಿ ಅವರಿಗೆ ಊಟ ಕಳಿಸಿ ನಲವತ್ತೆಂಟು ಗಂಟೆಗಳಾಗಿರುತ್ತೆ. ನವೀನ್ ನಾಗಪ್ಪ ಅವರಿಗೆ ಮೆಸೇಜ್ ಕೊಡ್ತಾರೆ, ನಿಮಗೆ ಊಟ ಕೊಟ್ಟು ನಲವತ್ತೆಂಟು ಗಂಟೆಗಳಾಯ್ತು, ಊಟ ಎಲ್ಲಿ ತಲುಪಿಸೋಣ ಅಂತ ಕೇಳಿದ್ರೆ, ನಮಗೆ ಊಟ ಬೇಡ ರೀ, ನಮ್ಮಲ್ಲಿ ಮದ್ದುಗುಂಡುಗಳು ಖಾಲಿಯಾಗಿದೆ, ಸೆಲ್ಗಳು ಖಾಲಿಯಾಗಿದೆ, ಅದನ್ನ ಕಳಿಸಿ ಅಂತ ಕೇಳ್ತಾರೆ. ಆಗ ಸೈನ್ಯಾಧಿಕಾರಿ ಹೇಳ್ತಾನೆ, ಅಲ್ಲ ರೀ, ನಿಮಗೆ ಊಟ ಕಳಿಸಿ ಫಾರ್ಟಿ ಏಟ್ ಅವರ್ಸ್ ಆಯ್ತಲ್ಲ ಅಂತ. ನಮಗೆ ಊಟದ ಚಿಂತೆ ಇಲ್ಲ, ನಮಗೆ ಶಸ್ತ್ರವನ್ನ ಕಳಿಸಿ ಅಂತ ಕೇಳ್ತಾರೆ ನವೀನ್ ನಾಗಪ್ಪ. ಅವ್ರು ಬದುಕಿದ್ದಾರೆ, ಈಗಲೂ ಇದ್ದಾರೆ, ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ, ಬೆಂಗಳೂರಿನಲ್ಲೇ ಇದ್ದಾರೆ.
ಈ ರೀತಿ ಹೋರಾಟ ಮಾಡ್ತಕ್ಕಂಥ ಗಡಿಯಲ್ಲಿರ್ತಕ್ಕಂಥ ಸೈನಿಕರ ಬಗ್ಗೆ ನಾವು ಹೆಮ್ಮೆಯಿಂದ ಈ ಕಾರ್ಗಿಲ್ ವಿಜಯ ದಿವಸವನ್ನ ಆಚರಿಸೋ ಸಮಯದಲ್ಲಿ ಯೋಧ ನಮನ ನಡೆಸ್ತಾ ಇದ್ದೀವಿ. ಈ ಸಮಯದಲ್ಲಿ ಒಳಗಿರುವಂತಹ ಶತ್ರುಗಳ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಯಾವ ಶತ್ರು? ಯಾರು ವಿದೇಶಿ ಶಕ್ತಿಗಳಿದೆ ಅವ್ರಿಗೆ ಅನ್ಸಿದೆ ಯುದ್ಧ ಮಾಡಿ ಈ ದೇಶ ಗೆಲ್ಲಕ್ಕಾಗಲ್ಲ, ಆದ್ರಿಂದ ಈ ದೇಶದ ಒಳಗೆ ನಾವು ಏನಾದ್ರೂ ಮಾಡಬೇಕು ಅಂತೇಳಿ ಡ್ರಗ್ ಮಾಫಿಯಾನ ಒಳಗ್ ಕಳಿಸಿದ್ದಾರೆ. ಒಳ್ಳೊಳ್ಳೆ ಯುವಕರು ಇವತ್ತು ಡ್ರಗ್ ಸೇವನೆ ಮಾಡಿ ಅವರ ಯೌವನವನ್ನ ಕಳ್ಕೊಂಡು ನಿಲ್ಲಿಸಿದ್ರೆ ಪುಸುಕ್ಕಂತ ಬೀಳ್ತಕ್ಕಂತ ಯುವಕರು ಇವತ್ತು ತಯಾರಾಗ್ತಾ ಇದ್ದಾರೆ. ಇದು ದೇಶಕ್ಕೆ ದೊಡ್ಡ ಅಪಾಯದ ಸಂಗತಿ. ಇದರ ವಿರುದ್ಧ ಕೂಡ ಹಿಂದು ಜಾಗರಣ ವೇದಿಕೆ ತಕ್ಷಣದಲ್ಲೇ ಹೋರಾಟವನ್ನ ಪ್ರಾರಂಭ ಮಾಡೋದು ಇದೆ ಡ್ರಗ್ ಮಾಫಿಯಾ. ಇನ್ನೊಂದು ಮಾಫಿಯಾ ಇದೆ, ವೆರಿ ಡೇಂಜರಸ್ ಮಾಫಿಯಾ. ಇದ್ಯಾವುದು? ನೀನು ನಿನ್ನ ದೇವರನ್ನು ನಂಬಾರ್ದು, ನೀನ್ ನಿನ್ನ ಧರ್ಮವನ್ನ ನಂಬಾರ್ದು, ಈ ದೇಶವನ್ನ ಪ್ರೀತಿಸಬಾರ್ದು, ಭಾರತ ಮಾತೆಗೆ ಜೈ ಹೇಳಿದ್ರೆ ದೇಶಕ್ಕೆ ಅಪಾಯ. ಅರೇ, ಈ ದೇಶದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರೆ ಅನೇಕ ಸಾಹಿತಿಗಳು ಅವ್ರನ್ನ ಎತ್ಕೊಂಡು ಕುಣಿದಾಡ್ತಾರೆ. ಅವರಿಗೆ ಕೋರ್ಟಿಗೆ ಹೋದ್ರೆ ಕೋರ್ಟಲ್ಲಿರುವಂತಹ ಜಡ್ಜ್ ಜಾಮೀನು ಕೊಡ್ತಾನ್ರಿ ಈ ದೇಶದಲ್ಲಿ. ಆದ್ರೆ ಇವತ್ತು ನಾನು ಹೇಳ್ತೀನಿ, ನಾನು ಪ್ರತ್ಯಕ್ಷ ಅನುಭವಿಸಿರೋನು, ಚಾಮರಾಜಪೇಟೆಯ ಒಂದು ಮೂಲೆಯಲ್ಲಿ ಕ್ರಿಕೆಟ್ ಗೆದ್ದಾಗ ನಾವು ಒಂದು ತ್ರಿವರ್ಣ ರಾಷ್ಟ್ರಧ್ವಜ ಇಟ್ಕೊಂಡು ಯುವಕರು ಮೆರವಣಿಗೆ ಮಾಡಿದ್ರೆ ಒಂದು ಏರಿಯಾಗ ಹೋಗ್ಬಾರ್ದು ಅಂತ ನನ್ನ ಅರೆಸ್ಟ್ ಮಾಡಿಬಿಟ್ರು. ನಾನು ಇಟ್ಕೊಂಡಿರೋದು ರಾಷ್ಟ್ರಧ್ವಜ, ಭಾರತ್ ಮಾತಕ್ಕೆ ಜೈ ಘೋಷಣೆ ಆಗ್ತಾ ಇರೋದು. ನಮ್ಮ ದೇಶದ ಒಳಗೆ, ಬೆಂಗಳೂರಿನ ಒಳಗೆ ರಾಷ್ಟ್ರಧ್ವಜ ಇಟ್ಕೊಂಡು ನಾವು ಮೆರವಣಿಗೆ ಮಾಡಿದ್ರೆ ಆ ಏರಿಯಾದಲ್ಲಿ ಪೊಲೀಸರು ತಡೆದ್ರು, ನನ್ನ ಅರೆಸ್ಟ್ ಮಾಡಿದ್ರು. ದೇಶದ ಒಳಗೆ ಅಂತ ಪರಿಸ್ಥಿತಿ ಇದೆ ಎಂದು ನಾವು ಯೋಚನೆ ಮಾಡಬೇಕು. ಜಾತಿ ಹೆಸರಿನಲ್ಲಿ, ಭಾಷೆಯ ಹೆಸರಿನಲ್ಲಿ, ಮತದ ಹೆಸರಿನಲ್ಲಿ, ಬೇರೆ ಬೇರೆ ಹೆಸರಿನಲ್ಲಿ ಈ ಒಟ್ಟಾರೆ ಸಮಾಜವನ್ನ ಚೂರ್ ಚೂರು ಮಾಡಿ ದುರ್ಬಲಗೊಳಿಸಿ ಅವ್ರು ಮಾಡ್ತಕ್ಕಂಥ ಎಲ್ಲ ದೇಶದ್ರೋಹಿ ಕೆಲಸಕ್ಕೆ ಈ ದೇಶದ ಯುವಕರನ್ನ ತಯಾರು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಎಚ್ಚರವಾಗಿರ್ಬೇಕು. ಯೋಧರ ಬಗ್ಗೆ ನಮಗೆ ಧೈರ್ಯ ಇದೆ, ಗಡಿ ಕಾದೇ ಕಾಯ್ತಾರೆ, ಗಡಿಯನ್ನ ಉಳಿಸೇ ಉಳಿಸ್ತಾರೆ. ಆದ್ರೆ ದೇಶದ ಒಳಗೆ ಇರುವಂತ ದೇಶದ್ರೋಹಿ ಶಕ್ತಿಗಳ ವಿರುದ್ಧ ಹೋರಾಟ ಮಾಡ್ತಕ್ಕಂಥ, ಸಂಕಲ್ಪ ಮಾಡ್ತಕ್ಕಂಥ ಸನ್ನಿವೇಶ ನಾವು ಇವತ್ತು ಈ ಯೋಧರ ಮುಂದೆ ನಾವು ಮಾತು ಕೊಡ್ಬೇಕಾಗತ್ತೆ. ಯಾಕಂದ್ರೆ ಯೋಧರು ಶ್ರಮ ಹಾಕಿದ್ದಾರೆ, ಕೆಲಸ ಮಾಡಿದ್ದಾರೆ, ಯುದ್ಧ ಮಾಡಿದ್ದಾರೆ, ಅನೇಕ ಜನ ಪ್ರಾಣ ಕೊಟ್ಟಿದ್ದಾರೆ. ನಾವು ಅವರಿಗೆ ದ್ರೋಹ ಮಾಡಕ್ಕಾಗತ್ತೆ? ನಮ್ಮ ಸಮಾಜವನ್ನ, ನಮ್ಮ ದೇಶವನ್ನ, ನಮ್ಮ ಮಾತೃಭೂಮಿಯನ್ನ ಉಳಿಸ್ಕೊಳ್ಳೋ ದೃಷ್ಟಿಯಲ್ಲಿ ನಾವು ಈ ಯೋಧ ನಮನ, ಯೋಧರಿಗೆ ಹೇಗೆ ನಮನ ಸಲ್ಲಿಸ್ತೀವಿ, ಅದೇ ರೀತಿ ಈ ದೇಶವನ್ನ ಉಳಿಸ್ಕೊಳ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ನಾವು ಮಾಡ್ಬೇಕಾಗತ್ತೆ.
ನಮಗೆಲ್ಲ ಗೊತ್ತಿರಲಿ, ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಈ ದೇಶ ಎರಡು ಭಾಗ ಆಯಿತು. ಹದಿನೈದನೇ ತಾರೀಕು ಇಡೀ ದೇಶದ ಜನ ಸಿಹಿ ಹಂಚಿ ರಾಷ್ಟ್ರಧ್ವಜಾರೋಹಣ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಆಚರಿಸ್ತಾರೆ. ಆದ್ರೆ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಏನಾಯ್ತು? ಒಂದು ಪಾಕಿಸ್ತಾನ ಅಂತಕ್ಕಂಥ ವೈರಿ ದೇಶವನ್ನ ನಾವು ಸೃಷ್ಟಿ ಮಾಡ್ಕೊಂಡ್ವಿ. ಇವತ್ತು ನಮ್ಮ ಸಾವಿರಾರು ಜನ ಸೈನಿಕರು ಪ್ರಾಣ ಕೊಡ್ತಾ ಇರೋದು ಯಾವುದಕ್ಕೆ? ನಾವೇ ಸೃಷ್ಟಿ ಮಾಡಿದಂತ ಒಂದು ಪಾಕಿಸ್ತಾನ ಅಂತಕ್ಕಂಥ ವೈರಿ ದೇಶದ ದಾಳಿಗೆ ನಮ್ಮ ಸೈನಿಕರನ್ನ ನಾವು ಬಲಿ ಕೊಡ್ತಾ ಇದ್ದೀವಿ. ಇನ್ನೊಂದು ಪಾಕಿಸ್ತಾನ ಈ ದೇಶದಲ್ಲಿ ಆಗ್ಬಾರ್ದು, ಇನ್ನೊಂದು ಪಾಕಿಸ್ತಾನ ಈ ದೇಶದಲ್ಲಿ ಕ್ರಿಯೇಟ್ ಆಗಬಾರ್ದು. ಅದಾಗಬಾರ್ದು ಅಂತ ಹೇಳಿದ್ರೆ ನಾವೆಲ್ಲ ಸಂಕಲ್ಪ ಮಾಡಬೇಕು, ಈ ದೇಶವನ್ನ ಅಖಂಡವಾಗಿ ಉಳಿಸ್ಕೊಳ್ಬೇಕು. ಹೇಗೆ ಸೈನಿಕರು ಗಡಿಯಲ್ಲಿ ಕಾಯ್ತಾರೆ, ದೇಶದ ಒಳಗೆ ನಾವು ಕೂಡ ಸೈನಿಕರ ರೀತಿಯಲ್ಲಿ ಈ ಧರ್ಮ ಜಾಗೃತಿಯನ್ನ, ದೇಶ ಜಾಗೃತಿಯನ್ನ, ದೇಶಭಕ್ತಿಯನ್ನ ಬೆಳೆಸುವಂತ ಕೆಲಸ ಮಾಡಿದಾಗ ಮಾತ್ರ ನಾವು ಯೋಧರಿಗೆ ನಾವು ನಮನ ಸಲ್ಲಿಸಿದ್ದು ಸಾರ್ಥಕ ಆಗತ್ತೆ. ಇವತ್ತು ಅನೇಕ ಜನ ಯೋಧರು ಮಾತಾಡುವಾಗ ನಾನು ಎರಡು ಮೂರು ದಿನದಿಂದ ಕೇಳ್ತಿದ್ದೆ, ಸಾವಿರದ ಒಂಬೈನೂರ ಹದಿನಾಲ್ಕರ ಇದು ಸಾವಿರದ ಎರಡು ಸಾವಿರದ ಹದಿನಾಲ್ಕರ ನಂತರ ಯೋಧರಿಗೆ ಈ ದೇಶದಲ್ಲಿ ಒಂದು ವಿಶೇಷವಾದಂತಹ ಗಮನ ಸಮಾಜ ಕೊಡ್ತಾ ಇದೆ. ಅದರಿಂದ ಹೇಗಿತ್ತು, ಸೈನಿಕರು ಒಂದು ರೈಲಲ್ಲಿ ಹೋಗ್ಬೇಕಾದ್ರೂ ಕೂಡ ನಮ್ಮ ಜನ ಅವರ ಸೀಟನ್ನ ಕಿತ್ಕೊಂಡು ಸೈನಿಕರನ್ನ ಒಂದು ಮೂಲೆಯಲ್ಲಿ ಕೂರಿಸಿ ಕಳಿಸೋರು. ಆದ್ರೆ ಇವತ್ತು ದೇಶದ ಮಾನಸಿಕತೆ ಬದಲಾವಣೆ ಆಗಿದೆ. ಒಬ್ರು ಸೈನಿಕರು ಬಂದ್ರೆ ಸಮಾಜ ಗೌರವ ಕೊಡುತ್ತೆ, ಒಬ್ರು ಸೈನಿಕರು ಬಂದ್ರೆ ಸೈ ಸೈನಿಕ ನನ್ನ ದೇಶವನ್ನ ಕಾಯುವಂತವನು ಅಂತೇಳಿ ಬಹು ಮರ್ಯಾದೆಯನ್ನ ಕೊಡ್ತಾರೆ. ಈ ಸಂದರ್ಭದಲ್ಲಿ ಇಬ್ಬರನ್ನ ನಾವು ಯಾವ ಕಾಲದಲ್ಲೂ ಯಾವ ಸಮಯದಲ್ಲೂ ಮರೆಯಬಾರದು. ಮೊದಲನೇದು ನಮಗೆ ಅನ್ನ ಕೊಡ್ತಕ್ಕಂಥ ರೈತ. ರೈತ ಬದುಕಲಿಲ್ಲ ಅಂದ್ರೆ ನಮ್ಮ ಬದುಕೇ ಇಲ್ಲ. ಆ ರೈತನನ್ನ ಪ್ರತಿನಿತ್ಯ ನೆನೆಸ್ಕೊಳ್ಬೇಕು. ಎರಡನೇದು ಅಂದ್ರೆ ಯೋಧರು. ಯಾಕಂದ್ರೆ ಅವ್ರ ದೇಶವನ್ನ ರಕ್ಷಣೆ ಮಾಡಿದ್ರಿಂದ ನಾವೆಲ್ಲ ಸುಭಿಕ್ಷವಾಗಿದ್ದೀವಿ, ಸುರಕ್ಷಿತವಾಗಿದ್ದೀವಿ. ಯೋಧ ಮತ್ತು ರೈತನನ್ನ ಮರೆತ್ರೆ ನಾವು ಈ ದೇಶದಲ್ಲಿ ಬದುಕುವಂತ ಯೋಗ್ಯತೆನೇ ಕಳ್ಕೊಂಡ್ಬಿಡ್ತೀವಿ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ದೇಶದ ಆಂತರಿಕ ಶಕ್ತಿಯ ವಿರುದ್ಧ ನಾವೆಲ್ಲ ಜಾಗೃತರಾಗಿ, ಸಂಘಟಿತರಾಗಿ, ಸ್ವಾಭಿಮಾನಿಗಳಾಗಿ ಹೋರಾಟವನ್ನು ಮಾಡ್ತಕ್ಕಂಥ ಒಂದು ಸಂಕಲ್ಪ ಅದು ಈ ಯೋಧ ನಮನ ಮೂಲಕ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ನಾನು ಘೋಷಣೆ ಹೇಳ್ಕೊಡ್ತೀನಿ. ಜೋರಾಗಿ ಎರಡು ಕೈಗಳನ್ನ ಎತ್ತಿ ಘೋಷಣೆ ಮಾಡೋಣ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಅಖಂಡ ಭಾರತ್ ಕಿ, ವಿಶಾಲ ಭಾರತ್ ಕಿ, ಸಮೃದ್ಧ ಭಾರತ್ ಕಿ, ಸಮರ್ಥ ಭಾರತ್ ಕಿ, ವೀರಭೂಮಿ ಭಾರತ್ ಕಿ, ಯೋಧ ಭೂಮಿ ಭಾರತ್ ಕಿ, ಪುಣ್ಯ ಭೂಮಿ ಭಾರತ್ ಕಿ, ಕರ್ಮಭೂಮಿ ಭಾರತ್ ಕಿ, ಗೀತ ಭೂಮಿ ಭಾರತ್ ಕಿ, ಗಂಗಾ ಭೂಮಿ ಭಾರತ್ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.